ಶಿವರಾಜ್ ಕುಸುಮ ದಂಪತಿಗಳು ಮಗನ ಮುಖ ನೋಡುತ್ತಾ ಕಣ್ಣು ತುಂಬಿಕೊಂಡು ನಿಂತಿದ್ದರು. ಕುಸುಮ ಕಣ್ಣಲ್ಲಿ ಜಲಪ್ರವಾಹ ಹರಿಯುತ್ತಿತ್ತು. ಗಂಡಸು ಅಳಬಾರ್ದು ಅಂತ ಇದ್ರೂ ಶಿವರಾಜ್ ಕಣ್ಣಲ್ಲಿ ನೀರು ತೊಟ್ಟಿಕ್ಕುತ್ತಿತ್ತು. ಆದರ್ಶ್ ಅವರ ಜೊತೆಯಲ್ಲೇ ಬಂದವನು ಅವರನ್ನ ಒಂದು ಕಡೆ ನಿಲ್ಲಿಸಿ ಆ ಗೋರಿಯ ಮೇಲಿದ್ದ ಕಸ ಕಡ್ಡಿ ಒಣಗಿದ ಎಲೆ ಹೂ ಎಲ್ಲವನ್ನ ಒಂದು ಬಟ್ಟೆಯಲ್ಲಿ ಕ್ಲೀನ್ ಮಾಡುತ್ತಿದ್ದ. ಹಸಿ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ಕಲ್ಲಿನಲ್ಲಿ ಕೆತ್ತಿದ್ದ ಅವನ ಮುಖ ಚೆನ್ನಾಗಿ ಕಾಣುವಂತೆ ಮಾಡಿದ್ದ. ತಾನು ತಂದಿದ್ದ ಹಣತೆಗೆ ಎಣ್ಣೆ ಬತ್ತಿ ಹಾಕಿ ಅಮ್ಮ ಅಂದ. ಕಣ್ಣೀರು ಒರೆಸಿಕೊಂಡಿದ್ದ ಕುಸುಮ ನಗುತ್ತಾ ಹಣತೆ ಹಚ್ಚಿ ಪ್ರಣೀತಾ ಅವನೆಸರಿನ ಕೆಳಗೆ ಇದ್ದ ಗೂಡಲ್ಲಿ ಇಟ್ಟರು. ಆದರ್ಶ್ ಆ ದಂಪತಿಗಳ ಕೈಯಲ್ಲಿ ಅವನಿಷ್ಟದ ಬಿಳಿ ಗುಲಾಬಿ ಹೂಗೊಂಚಲು ಕೊಟ್ಟಿದ್ದ. ಮೂವರು ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮಂಡಿಯೂರಿ ಪ್ರಾರ್ಥಿಸಿದರು. ಸಣ್ಣದೊಂದು ದಿನಸಿ ಅಂಗಡಿ ಇಟ್ಟಿಕೊಂಡಿದ್ದ ಶಿವರಾಜ್ ಕುಸುಮ ದಂಪತಿಯ ಎರಡನೇ ಪುತ್ರ ಈ ಪ್ರಣೀತ್. ಅಪ್ಪ ಅಮ್ಮನ ಮುದ್ದಿನ ಕೂಸು. ದೊಡ್ಡ ಮಗ ಹತ್ತು ವರ್ಷವಾಗಿದ್ದಾಗ ಹುಟ್ಟಿದವನೇ ಈ ಪ್ರಣೀತ್. ಮುದ್ದಾಗಿ ಇರುವ ಮಗು ಎಲ್ಲರ ಗಮನ ಸೆಳೆದು ಅವರಿದ್ದ ಏರಿಯಾದಲ್ಲಿ ಕೇಂದ್ರ ಬಿಂದು ಆಗಿದ್ದ. ಪ್ರಜ್ವಲ್ ಓದಿನ ಕಡೆ ಗಮನ ಕೊಟ್ಟು ಹಾಸ್ಟೆಲ್ ಸೇರಿದ ಮೇಲೆ ದಂಪತಿಗಳ ಪೂರಾ ಪ್ರೀತಿ ಪ್ರಣೀತ್ ಪಾಲಿಗೆ ಸೀಮಿತ ಆಯಿತು. ಅವನಿಗೂ ಅಷ್ಟೇ ಅಪ್ಪ ಅಮ್ಮ ಅಂದರೆ ಒಂದು ಇಡೀ ಪ್ರೀತಿ ಜಾಸ್ತಿ. ಒಂದು ದಿನವೂ ಅವರನ್ನ ಬಿಟ್ಟು ಇದ್ದವನಲ್ಲ. ರಜೆಗೂ ಕೂಡ ಅಮ್ಮನ ಬಿಟ್ಟು ಹೋಗುತ್ತಿರಲಿಲ್ಲ. ಅಮ್ಮ ಅಪ್ಪ ಹೋದ್ರೆ ಅಷ್ಟೇ ಅಜ್ಜಿ ಮನೆಗೆ ಹೋಗುತ್ತಿದ್ದುದು. ಶಾಲೆಯ ಓದನ್ನು ಅವರು ಇದ್ದ ಊರಲ್ಲಿಯೇ ಮಾಡಿದ್ದ. ಕಾಲೇಜ್ ಅವನಿಗೆ ಬೇರೆ ಊರಲ್ಲಿ ಒಳ್ಳೆ ಕಡೆ ಸೀಟ್ ಸಿಕ್ಕಿತ್ತು, ರಾಜ್ಯದ ಪ್ರತಿಷ್ಠಿತ ಕಾಲೇಜಲ್ಲಿ. ಆದರೆ ಅಪ್ಪ ಅಮ್ಮನ ಬಿಟ್ಟು ಹೋಗ್ಬೇಕು ಅಂತ ಅಲ್ಲಿಯೇ ಒಂದು ಕಾಲೇಜಿನಲ್ಲಿ ಇಂಜಿನಿಯರ್ಗೆ ಸೇರಿದ. ಪ್ರಜ್ವಲ್ ತನ್ನ ಓದು ಮುಗಿಸಿ ಒಳ್ಳೆ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದ. ಮೊದಲಿನಿಂದಲೂ ಅವನು ಪ್ರತ್ಯೇಕ ಇರೋದ್ರಿಂದ ಅವನಿಗೆ ಅಪ್ಪ ಅಮ್ಮನ ಜೊತೆಗೆ ಅಷ್ಟೊಂದು ಅಟ್ಯಾಚ್ ಇರಲಿಲ್ಲ. ಪ್ರಜ್ವಲ್ಗೆ ಮದುವೆ ಮಾಡಿದ್ದರು. ಅವನು ಅವನ ಹೆಂಡತಿ ಬೇರೆ ಊರಲ್ಲಿ ಇದ್ದರು. ಅವರಲ್ಲಿ ಇವರು ಹೋಗ್ತಿದ್ದುದು ಅಪರೂಪ. ಅವನಾದರೂ ಅಷ್ಟೇ ಯಾವಾಗಾದರೂ ಒಮ್ಮೆ ಫೋನ್ ಮಾಡುತ್ತಿದ್ದ. ಪ್ರಣೀತ್ ಮಾತ್ರ ಎತ್ತವರಿಗೆ ಮಕ್ಕಳ ಪ್ರೀತಿ ನೀಡಿದ್ದ. ದಿನ ಕಾಲೇಜ್ ಬಸ್ನಲ್ಲಿ ಓಡಾಡುತ್ತಿದ್ದವನು ಯಾವಾಗಲೂ ಒಂದು ಬೈಕ್ ಕೊಡಿಸುವಂತೆ ಪೀಡಿಸುತ್ತಿದ್ದ. ಅಣ್ಣನಲ್ಲೂ ಕೇಳಿ ನೋಡಿದ್ದ. ಆದರೆ ಅತ್ತಿಗೆ ಗಂಡನ ಸಂಪಾದನೆ ಏನಿದ್ರೂ ನನಗೆ ಸೇರಬೇಕು ಅನ್ನೋ ಜಾತಿಯವಳು. ಅಣ್ಣನಿಂದ ಬಿಡಿ ಕಾಸೂ ಕೇಳಲು ಆಗಲಿಲ್ಲ. ಶಿವರಾಜ್ ದಂಪತಿಗಳು ದೊಡ್ಡ ಮಗನಲ್ಲಿ ಸ್ವಲ್ಪ ಹಣ ಕಳಿಸಲು ಹೇಳುತ್ತಿದ್ದರು. ಅವನು ಕಳಿಸಿದರೂ ಅದು ಯಾವುದಕ್ಕೂ ಸಾಕಾಗುತ್ತಿರಲಿಲ್ಲ. ಅವನಂತೂ ಪೂರಾ ಅಪ್ಪ ಅಮ್ಮನ ಮರೆತು ಆಗಿತ್ತು. ದೊಡ್ಡ ಮಗನ ಚಿಂತೆಯಲ್ಲಿ ಕಣ್ಣೀರು ಹರಿಸುವಾಗ ಪ್ರಣೀತ್ ಸಮಾಧಾನ ಮಾಡುತ್ತಿದ್ದ. ನಾನು ಓದಿ ಒಳ್ಳೆ ಕೆಲಸಕ್ಕೆ ಸೇರಿಕೊಂಡು ನಿಮ್ಮನ್ನ ರಾಜ್ರಂತೆ ನೋಡ್ಕೋತೀನಿ, ಆಗ ನಿಮ್ಮ ಕಣ್ಣಲ್ಲಿ ಒಂದು ಹನಿ ನೀರು ಬರೋಕ್ಕೂ ಬಿಡಲ್ಲ ಅಂತ ಯಾವಾಗಲೂ ಹೇಳುತ್ತಿದ್ದ. ಕುಸುಮ ಮಗನ ಖುಷಿಗಾಗಿ ಚೀಟಿ ದುಡ್ಡು ಎತ್ತಿ ಅವನಿಗಾಗಿ ಒಂದು ಬೈಕ್ ಕೊಡಿಸಿದರು. ಪ್ರಣೀತ್ನ ಖುಷಿಗೆ ಪಾರವೇ ಇರಲಿಲ್ಲ. ಯಾವಾಗಲೂ ಗೆಳೆಯರ ಬೈಕ್ ಓಡಿಸುತ್ತಿದ್ದವನು ಈಗ ತನ್ನದೇ ಬೈಕ್ನಲ್ಲಿ ಜುಮ್ ಅಂತ ಕಾಲೇಜಿಗೆ ಹೋಗುತ್ತಿದ್ದ.
ಅವನು ಕೊನೆ ಸೆಮಿಸ್ಟರ್ ಇಂಜಿನಿಯರ್ ಓದುವಾಗ ಎಂದಿನಂತೆ ಬೈಕ್ ತಗೊಂಡು ಕಾಲೇಜ್ಗೆ ಹೋದವನು ಅಚಾನಕ್ಕಾಗಿ ಅವನ ಬೈಕ್ ಎದುರು ಬಂದ ಪುಟ್ಟ ಮಗುವನ್ನ ಉಳಿಸಲು ಹೋಗಿ ರೋಡಿನ ಡಿವೈಡರ್ಗೆ ತಲೆ ಬಡಿದು ಎರಡು ಹೋಳು ಆಗಿತ್ತು. ತಕ್ಷಣ ಅಲ್ಲಿದ್ದವರು ಆಸ್ಪತ್ರೆಗೆ ಸೇರಿಸಿ ಮನೆಗೆ ವಿಷಯ ಮುಟ್ಟಿಸಿದರು. ಇಡೀ ಕಾಲೇಜ್ ಸ್ಟೂಡೆಂಟೇ ಅಲ್ಲಿ ಸೇರಿತ್ತು. ಕಣ್ಣಾರೆ ಆಕ್ಸಿಡೆಂಟ್ ಕಂಡವರು ಅವನು ಮಗುವಿನ ಪ್ರಾಣ ಉಳಿಸಲು ಹೀಗೆ ಆಗಿದ್ದು ಅಂತ ಹೇಳಿದರು. ಆಪರೇಷನ್ ಮುಗಿಸಿ ಬಂದ ಡಾಕ್ಟರ್ ಭರವಸೆ ನೀಡಿದರು. ಪ್ರಣೀತ್ ಅಣ್ಣ ಅಲ್ಲಿಗೆ ಬಂದರೂ ಯಾವುದೇ ಜವಾಬ್ದಾರಿ ಹೊರಲು ಸಿದ್ಧ ಇರಲಿಲ್ಲ. ಎಲ್ಲೋ ಸಣ್ಣ ಪುಟ್ಟು ಖರ್ಚು ಮಾಡಿದ್ದ. ಕುಸುಮಾ ತನ್ನ ಒಡವೆಗಳನ್ನ ಮಾರಿ ಹಾಸ್ಪಿಟಲ್ ಹಣ ಕಟ್ಟಿ ಮಗನ ಪ್ರಾಣ ಉಳಿಸಿಕೊಳ್ಳಲು ಡಾಕ್ಟರ್ ಕಾಲು ಹಿಡಿದು ಕೇಳಿಕೊಂಡಿದ್ದರು. ವಾರ ಆದರೂ ಅವನಲ್ಲಿ ಯಾವ ಚೇತರಿಕೆ ಕಾಣಲಿಲ್ಲ. ಪ್ರಜ್ವಲ್ ಅವನ ಹೆಂಡತಿ ಸ್ವಲ್ಪ ಹಣ ಕೈಗೆ ಕೊಟ್ಟು ತಮ್ಮ ಊರು ಸೇರಿದರು. ನಿಮ್ಮ ಕಣ್ಣಲ್ಲಿ ನೀರು ತರಿಸಲ್ಲ, ಯಾವಾಗಲೂ ನೀವು ನಗುತ್ತಾ ಇರಬೇಕು ಅಂತ ಹೇಳಿದ ಮಗನೇ ಅವರ ಕಣ್ಣೀರಿಗೆ ಕಾರಣ ಆಗಿದ್ದ. ಡಾಕ್ಟರ್ ಅವನು ಬದುಕುವ ಭರವಸೆ ಇಲ್ಲ ಅಂದು ಅದಕ್ಕೆ ಬ್ರೈನ್ ಡೆಡ್ ಅನ್ನೋ ಕಾರಣ ನೀಡಿದರು. ಟಿವಿ ಪೇಪರ್ನಲ್ಲಿ ಓದಿ ತಿಳಿದಿದ್ದ ದಂಪತಿಗಳು ತಮ್ಮ ಮಗ ತಮ್ಮ ಕೈ ಬಿಟ್ಟ ಅನ್ನೋ ಸಂಕಟದಿಂದ ಗೋಳಾಡುತ್ತಿದ್ದರು. ಅವರನ್ನ ಒಳಗೆ ಕರೆದ ಡಾಕ್ಟರ್ ಶಿವರಾಜ್ ಕುಸುಮಾ ಇಬ್ಬರಿಗೂ ಸಮಾಧಾನ ಮಾಡಿ ಅವನ ಅಂಗಾಂಗ ದಾನದ ಬಗ್ಗೆ ಹೇಳಿದರು. ಅದೇ ಹಾಸ್ಪಿಟಲ್ನಲ್ಲಿ ಹೃದಯದ ಹೋಲಿನಿಂದ ನರಳುತ್ತಿರುವ ತಮ್ಮ ಮಗನ ವಯಸ್ಸಿನ ಹುಡುಗನ ಬಗ್ಗೆ ಹೇಳಿ ಅವನಿಗೆ ನಿಮ್ಮ ಮಗನ ಹೃದಯ ಮರುಜೋಡಣೆ ಮಾಡಬಹುದು, ಅದು ನೀವು ಒಪ್ಪಿದರೆ ಮಾತ್ರ ಅಂದ್ರು. ದಂಪತಿಗಳು ಆ ಹುಡುಗನನ್ನ ನೋಡಿ ಬೇಕಾದಂತೆ ಇದ್ದ ಮನೆಯ ಹುಡುಗನಿಗೆ ಈ ಥರ ಕಾಯಿಲೆ, ಚೆನ್ನಾಗಿ ಇದ್ದ ಹುಡುಗ ಸಾವಿನ ಮನೆಗೆ ಹತ್ತಿರ, ವಿಧಿಯ ಈ ಕಾರ್ಯಕ್ಕೆ ಇಬ್ಬರೂ ಶಪಿಸಿದ್ದರು. ಅರ್ಧ ಗಂಟೆ ಇಬ್ಬರೂ ಯೋಚಿಸಿದರು. ಆ ಹುಡುಗನ ಅಪ್ಪ ಅಮ್ಮ ಬಂದು ಅವರಲ್ಲಿ ಕೈಮುಗಿದು ಕೇಳಿಕೊಂಡಿದ್ದರು. ವರ್ಷಗಳಿಂದ ಇವನ ಚಿಕಿತ್ಸೆ ನಡೆಯುತ್ತಿದೆ, ಯಾರ ಹೃದಯ ಇವನಿಗೆ ಹೊಂದಾಣಿಕೆ ಆಗಿಲ್ಲ, ನೀವು ಮನಸ್ಸು ಮಾಡಿದರೆ ನಾವು ನಮ್ಮ ಮಗನ್ನ ವಾಪಸ್ ಪಡೆಯಬಹುದು. ಮಣ್ಣಲ್ಲಿ ಮಣ್ಣಾಗಿ ಹೋಗುವ ದೇಹದ ಅಂಗ ಇನ್ನೊಬ್ಬನ ಜೀವನ ಬೆಳಗುತ್ತೆ. ನೀವು ನಿಮ್ಮ ಮಗನ ಎದೆ ಮಿಡಿತ ನನ್ನ ಮಗನಲ್ಲಿ ಕಾಣಬಹುದು, ದಯವಿಟ್ಟು ಇದಕ್ಕೆ ಒಪ್ಪಿ, ನೀವು ಕೇಳಿದಷ್ಟು ಹಣ ಕೊಡಲು ಸಿದ್ಧ ಅಂತ ಅವರ ಕಾಲಬುಡದಲ್ಲಿ ಬಿದ್ದಿದ್ದರು. ಶಿವರಾಜ್ ಕುಸುಮನಿಗೆ ಅವರ ನೋವು ಗೊತ್ತಾಗಿತ್ತು. ಆ ನೋವು ಅವರೂ ಅನುಭವಿಸಿದವರು ಅಲ್ವಾ? ನಿಮ್ಮ ಯಾವ ಹಣ ನಮಗೆ ಬೇಡ, ನನ್ನ ಮಗನ ನೆನಪಾದಾಗ ನಿಮ್ಮ ಮಗನ ನೋಡೋ ಅವಕಾಶ ಕೊಟ್ಟರೆ ಸಾಕು ಒಡಲಾಳದ ಸಂಕಟದಿಂದ ಕೇಳಿಕೊಂಡಿದ್ದರು. ದಂಪತಿಗಳು ಅದಕ್ಕೆ ಒಪ್ಪಿ ನಿಮ್ಮ ಮಗನ ಅಂಶ ಅವನಲ್ಲಿ ಇದೆ ಅಂದ್ರೆ ಅವನೂ ನಿಮ್ಮ ಮಗನೇ ಅಂದು ಅವರ ಮಾತಿಗೆ ಒಪ್ಪಿದರು. ಪ್ರಣೀತ್ನ ಅಂಗಗಳು ಎಷ್ಟೋ ಜನರ ಜೀವನ ಜೀವ ಕಾಪಾಡಿತ್ತು. ಅದರಲ್ಲಿ ಅವನ ಹೃದಯ ಪಡೆದ ಆದರ್ಶ್ ಕೂಡ ಒಬ್ಬ. ಆಪರೇಷನ್ ಆಗಿ ಪ್ರಣೀತ್ ದೇಹ ಅವರಿಗೆ ಒಪ್ಪಿಸಿದರು. ಇತ್ತ ಆದರ್ಶ್ಗೂ ಅವನ ಹೃದಯ ಮರು ಜೋಡಣೆ ಆಗಿ ಅವನ ಆಪರೇಷನ್ ಕೂಡ ಮುಗಿದಿತ್ತು. ಆದರ್ಶ್ನ ಅಪ್ಪ ಅಮ್ಮ ಶಿವರಾಜ್ ಕುಸುಮಾ ದಂಪತಿಗಳ ಕಷ್ಟಕ್ಕೆ ಹೆಗಲು ಕೊಟ್ಟು ಅವನ ಅಂತಿಮ ಸಂಸ್ಕಾರ ಮುಗಿಸಿದರು. ಮನೆಯ ಸೊಸೆ ಮಗನ ಸಾವಿನ ಹಣ ಕೇಳಿದಳು.
ಕೆರಳಿದ ಶಿವು ಮನಬಂದಂತೆ ಅವರಿಗೆ ಛೀಮಾರಿ ಹಾಕಿದರು. ಕೋಪಗೊಂಡ ಗಂಡ ಹೆಂಡತಿ ಅವರ ಸಂಬಂಧ ಮುರಿದುಕೊಂಡು ಹೋಗಿದ್ದರು. ಆದರ್ಶ್ ಸ್ವಲ್ಪ ಸ್ವಲ್ಪ ಚೇತರಿಸಿಕೊಳ್ಳುತ್ತಿದ್ದ. ಅವನಿಗೆ ಪ್ರಣೀತ್ನ ಹೃದಯ ಹೊಂದಾಣಿಕೆ ಆಗಿತ್ತು. ಕುಸುಮಾ ಶಿವರಾಜ್ ಆಗಾಗ ಬಂದು ಅವನಲ್ಲಿ ಮಾತಾಡಿ ಅವನ ಅಪ್ಪಿಕೊಂಡು ಅವನ ಹೃದಯದ ಮಿಡಿತ ಕೇಳಿ ಅವನಲ್ಲಿ ತಮ್ಮ ಮಗನ ಕಂಡುಕೊಂಡಿದ್ದರು. ಮಗನ ಅಕಾಲಿಕ ಸಾವು ಇಬ್ಬರನ್ನ ಬಹಳ ಬೇಗ ವಯಸ್ಸಾದವರಂತೆ ಮಾಡಿತ್ತು. ಅವರ ಕೊರಗು ನೋಡಿದ್ದ ಆದರ್ಶ್ ಇನ್ಮೇಲೆ ನಮ್ಮ ಜೊತೆಗೇ ಇರಬೇಕು ಅಂತ ಬಲವಂತ ಮಾಡಿ ಅವರಲ್ಲೇ ಇರಿಸಿಕೊಂಡು ಅವರಲ್ಲೂ ಅಪ್ಪ ಅಮ್ಮನ ಪ್ರೀತಿ ಕಾಣುತ್ತಿದ್ದ. ಅಂದು ಪ್ರಣೀತನ ಐದನೇ ವರ್ಷದ ಕಾರ್ಯ. ಎಲ್ಲರೂ ಅವನ ಸಮಾಧಿಯ ಹತ್ತಿರ ಬಂದು ಅವನಿಗೆ ಪೂಜೆ ಮಾಡುತ್ತಿದ್ದರು. ಆದರ್ಶ್ ಅವನ ಕುಟುಂಬ ಪ್ರತಿ ವರ್ಷ ಅವನಿಗೆ ಧನ್ಯವಾದಗಳು ಹೇಳೋಕೆ ಅಲ್ಲಿಗೆ ಬರುತ್ತಿದ್ದರು. ಒಂದು ಮಗುವನ್ನ ಉಳಿಸಲು ಹೋಗಿ ತನ್ನ ಪ್ರಾಣ ತ್ಯಾಗ ಮಾಡಿದ್ದ ಪ್ರಣೀತ್ ತನ್ನ ದೇಹದ ಅಂಗಗಳನ್ನು ದಾನ ಮಾಡಿ ಎಷ್ಟೋ ಜನರ ಪ್ರಾಣ ಉಳಿಸಿದ. ಅವನ ತ್ಯಾಗದ ಜೀವನಕ್ಕೆ ಎಲ್ಲರಿಂದಲೂ ಪ್ರಶಂಸೆ ಬಂದಿತ್ತು. ಮಗನ ತ್ಯಾಗಕ್ಕೆ ಜೊತೆಯಾದ ಅಪ್ಪ ಅಮ್ಮ ಕೂಡ ತ್ಯಾಗಮಯಿ ಆದರು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.